ದೀನ ದಲಿತರ ಬಡವರ ಬಂಧು ಅಭಿವೃದ್ಧಿಯ ಹರಿಕಾರರಾದ ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಯುವಕರ ಆಶಾಕಿರಣರಾದ ಕಾಂಗ್ರೆಸ್ ಮಾಜಿ ಶಾಸಕರಾದ ಸನ್ಮಾನ್ಯ ಶ್ರೀ ಇಕ್ಬಾಲ್ ಅನ್ಸಾರಿಯವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕನ್ನಡ ಯುವ ಜಾಗೃತಿ ವೇದಿಕೆ ಅಧ್ಯಕ್ಷರಾದ ಎಂಡಿ ಅಲಿ ಹಾಗೂ ರಾಜ್ಯ ಸಮಿತಿ. ಉದಯಿಸುತ್ತಿರುವ ಸೂರ್ಯನ ಆಶೀರ್ವಾದ ನಿಮಗೆ ಸಿಗಲಿ. ಸುಂದರ ಹೂವುಗಳಿಂದ ಸುಗಂಧ ನಿಮ್ಮ ಬದುಕಲ್ಲಿ ಹರಡಲಿ. ಆ ದೇವರು ಸುದೀರ್ಘ ಜೀವನವನ್ನು ಕರುಣಿಸಲಿ. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಇವತ್ತಿಗೆ 1,000 ಜನ ನನ್ನ ಮಕ್ಕಳು ಮರಿ ತುತ್ತನ್ನ ತಿಂದ ಆತ ನೆನೆಸ್ತು.
ತಂದೆಯಾಗಿ ಆತನ ಬಗ್ಗೆ ಜನ ಮಾತಾಡಿದ್ದು ನೋಡಿದ್ರೆ ನನಗೆ ಹೆಮ್ಮೆ ಆಗ್ತದೆ. ಇದು ಎಲ್ಲಕ್ಕೆ ಕಾರಣ ಅಲ್ಲ, ಆ ಪರಮಾತ್ಮ ಹಾಗೂ ಶಿವಯೋಗಿ ಚನ್ನಬಸವೇಶ್ವರ ಸ್ವಾಮಿಯವರು ಆಶೀರ್ವಾದ ಇದಕ್ಕೆ ಮೇನ್ ಕಾರಣ ಅಂತ ನಾನು ಭಾವಿಸ್ತಾ ಇದ್ದೇನೆ. ಅವರ ಆಶೀರ್ವಾದದಿಂದನೇ ಈತಗೆ ಇಷ್ಟೆಲ್ಲ ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ಇನ್ನು ಮುಂದೆ ಕೂಡ ಜನರ ಸೇವೆ ಹಂಗೆ ಮಾಡಿಕೊಂಡು.